ನಿಮ್ಮ ಶತ್ರುಗಳು ಅವರಾಗಿಯೇ ದೂರ ಹೋಗ್ತಾರೆ ಅಲ್ಲ. ಈ ಒಂದು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ನೀವು ಅದನ್ನು ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ನಿಮ್ಮ ಶತ್ರುಗಳು ದೂರ ಹೋಗ್ತಾರೆ. ಕಮೆಂಟ್ ಮಾಡಿ ನಾನು ಕಳಿಸ್ತೀರಾ, ಎಷ್ಟೊಂದು ಜನ ಖುಷಿಯಾಗುತ್ತೆ. ಒಳ್ಳೆ ಹಂಗೆ ಹಂಗಾಯಿತು ಹಿಂಗಾಯ್ತು, ಈ ಥರ ಚೆನ್ನಾಗಾಯಿತು, ಆ ಥರ ಚೆನ್ನಾಗಿತ್ತು. ಯಾವಾಗ ನಿಮ್ಮ ಕೆಲಸ ಕಾರ್ಯ ಹೇಳಿ ಥೂ ಅಂತ ಅನ್ನಿಸ್ಬಿಡುತ್ತೋ ಆವಾಗ ನೀವು ಆ ಕೆಲಸವನ್ನು ಮಾಡೋಕ್ಕೋಗ್ಬಿಡಿ. ಥೂ, ಇದೇನಪ್ಪ ಬರೀ ಇದೇ ಆಗೋಯ್ತು ನಂದು. ಹಾಂ, ಅಂದರೆ ಈ ಡಯಾಬಿಟಿಸ್, ಈ ಶುಗರ್ ಪ್ರಾಬ್ಲಮ್ ಇರೋಂಥವ್ರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವೇ ಚ ವಿದ್ಮಹೇ ಅಷ್ಟಪ್ತಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದರೆ, ಮಧುಮೇಹ ಅಂದರೆ ಈ ಡಯಾಬಿಟಿಸ್, ಈ ಶುಗರ್ ಪ್ರಾಬ್ಲಮ್ ಇರೋಂಥವ್ರು, ಈ ಎಚ್ ಎಸ್ ಬಿ ಸಿ ಅಂತ ಅಂದ್ಬಿಟ್ಟು ಎರಡು ತಿಂಗಳಿಗೆ ಮೂರು ಸಲ ಅದು ಸಿಕ್ಕಾಪಟ್ಟೆ ಹೈ ಲೆವೆಲ್ ಇರುತ್ತೆ ಅಂತಂದರೆ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಈ ಹೃದಯ ಮುದ್ರೆಯನ್ನು ಮಾಡಿ ಫಸ್ಟ್ ಕ್ಲಾಸ್ ಆಗುತ್ತೆ. ನಿಮ್ಗೆ ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಆಗೋದು. ನೋಡಿರಿ, ತೋರ್ಬೆರಳು ತೋರ್ಬೆರಳು ಮಾಡಿಸಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು ಮತ್ತು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಮಧುಮೇಹ, ಡಯಾಬಿಟಿಸು ನಾರ್ಮಲ್ ಬರುತ್ತೆ. ದಿನಕ್ಕೆ ಒಂದು ಸರಿ ಮಾಡಿ, ಎರಡೊತ್ತು ನಿಮಗೆ ನಿಮ್ಮ ಮಾತ್ರೆ ತಗೊಳ್ಳೋವಂಥದ್ದು ನೀವು ತಗೊಳ್ಳೋದಕ್ಕೆ ಅವಾಯ್ಡ್ ಮಾಡುತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡ್ತಾಯಿತ್ತು ಅಂತಂದರೆ ಕೆಲವೇ ದಿನಗಳಲ್ಲಿ ನಿಮಗೆ ನಾರ್ಮಲ್ ಬಂದ್ಬಿಡುತ್ತೆ. ಅಂದರೆ ನಾರ್ಮಲ್ಲಾಗೇ ಇರುತ್ತೆ. ಸ್ವಲ್ಪ ನೀವು ಅನಾವಶ್ಯಕವಾದಂಥ ಪದಾರ್ಥಗಳನ್ನ ತಿನ್ನೋದು ಕಡಿಮೆ ಮಾಡ್ತು ಅಂದರೆ ನಿಮ್ಗೆ ಅನುಕೂಲ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತವೆ. ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಭಾಳಷ್ಟು ಜನ ಕೆಲಸ ಮಾಡ್ತಾ ಇರ್ತಾರಲ್ಲ, ಒಂದು ಇದು ಎರಡಕ್ಕೂ ನೀವೇನ ಕೆಲಸದವ್ರನ್ನ ಇಟ್ಕೊಂಡಿತ್ತು ಅಂತಂದರೆ ಅವ್ರಿಗೂ ಅನ್ವಯಿಸುತ್ತೆ, ಮತ್ತು ನೀವೇನಾರು ಕೆಲಸ ಮಾಡ್ತಾ ಇತ್ತು ಅಂತ ಅದು ನಿಮಗೂ ವಹಿಸುತ್ತೆ. ಯಾವಾಗ ನಿಮ್ಮ ಕೆಲಸ ಕಾರ್ಯ ಹೇಳಿ ಥೂ ಅಂತ ಅನ್ನಿಸ್ಬಿಡುತ್ತೋ ಆವಾಗ ನೀವು ಆ ಕೆಲಸವನ್ನು ಮಾಡೋಕ್ಕೋಗ್ಬಿಡಿ. ಥೂ, ಇದೇನಪ್ಪ ಬರೀ ಇದೇ ಆಗೋಯ್ತು ನಂದು ಕೆಲಸದಲ್ಲಿ. ನೋ, ನೀವು ಮಾಡುವಂತಹ ಎಲ್ಲ ಕೆಲಸವನ್ನು ಕೂಡ ನೀವು ದೇವರ ಕೆಲಸ ಅಂತ ಮಾಡಬೇಕು. ಏನು ಹೇಳಿ? ಕಾಯಕವೇ ಕೆಲಸ. ಬಸ್ ಬಸವಣ್ಣವ್ರು ಎರಡೇ ಪದದಲ್ಲಿ ಫಿಲಾಸಫಿ ಹೇಳ್ಬಿಟ್ಟು, ಅದಕ್ಕೆ ವರ್ಲ್ಡ್ ಫೇಮಸ್ಸು ನಮ್ಮ ಬಸವಣ್ಣ ಅಂತಂದರೆ ವರ್ಲ್ಡ್ ಫೇಮಸ್. ಏನು ಹೇಳಿ? ಕಾಯಕವೇ ಕೈ, ವರ್ಕ್ is worship ಅಂತ. ಅಂದರೆ ಕೆಲಸದವರ ಜೊತೆ ಯಾವುದೇ ನೀವು ಕೆಲಸವನ್ನು ಇಟ್ಕೋತು ಅಂತಂದರೆ ಅವ್ರಿಗೆ ನೀವು ಹೇಳಬೇಕು, ಏನಂತ ಹೇಳಬೇಕು, ನಿನ್ನ ಕೆಲಸ ದೇವರ ಕೆಲಸ, ನೀನು ನೀವು ನನ್ನ ಒಂದು ಕೆಲಸವನ್ನು ಮಾಡ್ತಂದರೆ ನೀನು ನಾನು ಮಾಡ್ತಾ ಇರೋಂಥ ದೇವ್ರ ಕೆಲಸ, ಯಾವುದೇ ಒಂದು ಆಗಿರ್ಬೋದು, ಹೋಟ್ಲಲ್ಲಿ ಕೆಲಸ ಆಗಿರ್ಬೋದು ಅಥವಾ ಮನೆ ಕೆಲಸ ಆಗಿರ್ಬೋದು, ದೇವ್ರ ಕೆಲಸ ಗೊತ್ತಲ್ಲ. ಅದನ್ನು ನೀವು ಮಾಡ್ತಂತೆ ನಿನ್ನ ಪರ್ಸನಲ್ ಕೆಲಸಗಳು ಚೆನ್ನಾಗಿ ಆಗ್ಬಿಡ್ತವೆ ಅಲ್ವಾ. ಈಗ ಯಾವುದೊಂದು ಕೆಲಸ ಮಾಡೋದು ದೇವ್ರ ಕೆಲಸ, ದೇವ್ರಿಗೆ ಇಷ್ಟ ಆಗೋಯ್ತು ಅಂದರೆ, ಇವಾಗ ನಾವು ಹೋಟ್ಲಿಗೆ ಹೋಗ್ತೀವಿ, ಒಂದು ಚೆನ್ನಾಗಿ ಬಡಿಸ್ತಂದ್ರೆ ಟಿಪ್ಸ್ ಕೊಡ್ತೀವಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಹಿಂಗೆ ಎಕ್ಸ್ಟ್ರಾ ಟಿಪ್ಸ್ ಕೊಡ್ತೀವಿ ಒಂದು ಕೆಲಸ ಇಷ್ಟ ಆಯಿತು ಅಂತಂದರೆ ಅಲ್ವಾ. ದುಡ್ಡು ಬಂದೇ ಬರುತ್ತೆ ಗೊತ್ತಲ್ಲ. ನೀವೇನು ಮಾಡಬೇಕು, ನೀವೇನೇ ಕೆಲಸ ನಿಮಗೆ ಶ್ರಮ ಆಗ್ತದೆ, ಹಿಂಸೆ ಆಗ್ತಾಯಿತ್ತು ಅಂದರೆ, ಅಥವಾ ಆ ಕೆಲಸ ಸುಲಭ ಆಗಬೇಕು ಅಂದರೆ ಇದು ದೇವರ ಕೆಲಸ ಅಂತ ಹೇಳಬೇಕು. ಇದೇ ಇಪ್ಪತ್ತೊಂದನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿನಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ನಿವಾರಣೆ ಆಗಿಬಿಡ್ತದೆ ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಮನಿ ಮ್ಯಾನೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಡಿ ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು ಹತ್ತು ಹದಿನೈದು ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಅಣ್ಣ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳು ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೋ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ ಮೂರಿಂದ ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು, ರೀಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ಅದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು, ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು.
ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ ಒನ್ ವಿದ್ಯೆನ ನೀವು ಕಲ್ತ್ಕೊಂಡಂಗೆ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ? ನನ್ನ ಕೆಲಸವನ್ನು ನೀವು ಮಾಡಿಕೊಡ್ತು ಅಂತಂದರೆ ಗೊತ್ತಾ, ನಿನ್ನ ಪರ್ಸನಲ್ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ಬಿಡ್ತವೆ, ಒಳ್ಳೆ ಸಂಬಳ ಬರುತ್ತೆ. ಚೆನ್ನಾಗಿ ಮಾಡ್ತು ಅಂತಂದರೆ ಭಕ್ತಿಯಿಂದ ಅವ್ನು ಚೆನ್ನಾಗಿ ಮಾಡಿಕೊಟ್ಬಿಡ್ತು ಅಂತಂದರೆ ಓನರ್ಗೆ ಅವ್ನು ಎಕ್ಸ್ಟ್ರಾ ದುಡ್ಡು ಕೊಡ್ತಾನೆ, ಪರ್ಸನಲ್ ಕೆಲಸಗಳು ಆಗ್ಬಿಡ್ತವೆ. ಹತ್ತು ಸಾವಿರ ಬರ್ತಾಯಿತ್ತು, ಇನ್ನೊಂದು ಐದು ಸಾವಿರ ಎಕ್ಸ್ಟ್ರಾ ಕೊಟ್ಬಿಡ್ತು ಅಂತಂದರೆ ಅವ್ನು ಇನ್ನೂ ಪರ್ಸನಲ್ ಕೆಲಸ ಬೇಗ ಬೇಗ ಕೆಲಸಗಳಾಗ್ಬಿಡ್ತವೆ. ಅದಕ್ಕೆ ನೀವು ಯಾವ್ದಾದ್ರು ಒಂದು ಕೆಲಸವನ್ನು ಮಾಡ್ತಾಯಿತ್ತು ಅಂತಂದರೂ ಕೂಡ ಅದು ದೇವರ ಕೆಲಸ ಅಂತ ಮಾಡಬೇಕು. ನಿಮ್ಮ ಕೈ ಕೆಳಗಡೆ ಯಾರು ಕೆಲಸ ಮಾಡ್ತಿದ್ದು ದೇವರ ಕೆಲಸ ಅಂತ ಅವ್ರಿಗೂ ಕೂಡ ಹೇಳಬೇಕು, ಗೊತ್ತಲ್ಲ? ಅದಕ್ಕೆ ಸರ್ಕಾರದವ್ರು ನೋಡಿ ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂತ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹಾಕ್ಬಿಟ್ಟಿದ್ದಾರೆ. ಸರ್ಕಾರಿ ಕೆಲಸ ಮಾತ್ರ ದೇವರ ಕೆಲಸ, ಮಿಕ್ಕಿದ್ದೆಲ್ಲ ದೇವರ ಕೆಲಸನ ಇಲ್ಲ, ಎಲ್ಲ ಕೆಲಸ ಕಾರ್ಯಗಳು ಕೂಡ ದೇವರ ಕೆಲಸವೇ ಅಂತ ನಾವು ಅನ್ಕೊಂಡು ಕಾಲಕ್ಕಾಯಕವೇ ಕೈಲಾಸ ವರ್ಕ್ is worship ಮುಗಿದಾಯಿತು ಅಂದ್ಕೊಂಡ್ರೆ ನಿಮಗೆ ಯಾವ ಸ್ಟ್ರೆಸ್ ಆಗಲ್ಲ, ಅದರಿಂದ ಹಿಂಸೆ ಆಗಲ್ಲ, ದುಃಖ ಆಗಲ್ಲ, ಬೇಜಾರಾಗಲ್ಲ, ಅದಲ್ಲ. ಇದರಿಂದ ನಿಮ್ಗೇನಾಗುತ್ತೆ ಅಂತಂದರೆ ಅನಾಹತ ಚಕ್ರ ಆಕ್ಟಿವೇಶನ್ ಆಗುತ್ತೆ. ನೀವು ಸ್ಟ್ರೆಸ್ ಮಾಡ್ಕೋತಂದ್ರೆ ಅನಾಹತ ಚಕ್ರ ವೀಕ್ ಆಗುತ್ತೆ. ಆವಾಗ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೆಲಸ ಕಷ್ಟ ಆಗುತ್ತೆ ಅಲ್ಲ. ಇದು ವಿಶೇಷ ಒಂದೊಂದು ತಂತ್ರದ ವಿಚಾರ. ನಿಮ್ಮ ಶತ್ರುಗಳು ಅವರಾಗಿಯೇ ದೂರ ಹೋಗ್ತಾರೆ ಅಲ್ಲ. ಈ ಒಂದು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ಶತ್ರುಗಳು ಅವರಾಗಿದ್ದವರೇ ದೂರ ಹೋಗಬೇಕು ಅಂತಂದರೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಅಂತ ತಿಳ್ಕೊಳ್ಳೋಣ. ಏನು ಅಂತಂದರೆ ನೀವು ಒಂದು ಕಪ್ಪು ಬಟ್ಟೆನ ತೆಗೆದುಕೊಳ್ಳಿ. ನೋಡಿ ತಂತ್ರ ಯಾವ ರೀತಿ ಇದೆ ಅಂತ. ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಕಪ್ಪು ಬಟ್ಟೆಯನ್ನು ತೆಗೆದುಕೊಂಡು ಬಿಳಿ ಸಾಸಿವೆಯನ್ನು ಅದರೊಳಗಡೆ ಹಾಕಿ ಸ್ವಲ್ಪ ಇಷ್ಟು ನೋಡಿ, ಒಂದೆರಡು ಚಮಚದಷ್ಟು ಕಪ್ಪು ಬಟ್ಟೆ, ಒಂದು ಕರ್ಚೀಫ್ ಅಷ್ಟಿದ್ರೆ ಸಾಕು, ಅಥವಾ ಅಷ್ಟಿದ್ರೆ ಸಾಕು. ನೀವು ಐದಾರು ಕಾಳು ಮೆಣಸನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಹಾಕಿ. ಮತ್ತು ಒಣ ಮೆಣಸಿನಕಾಯಿ ಅದನ್ನು ತೊಟ್ಟನ್ನು ಮುರಿದು ಹಾಕಬೇಕು, ತೊಟ್ಟನ್ನು ಮುರಿದು ಅಲ್ಲೇ ಹಾಕಬೇಕು. ಮತ್ತು ಈ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಉಂಡೆ ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಅದರಲ್ಲೇ ಬೆಳ್ಳುಳ್ಳಿಯನ್ನು ಬಿಡಿಸಿ ಬೆಳ್ಳುಳ್ಳಿಯ ಎಸಳನ್ನು ಹಾಕಿ, ಗೊತ್ತಲ್ಲ. ಸಿಪ್ಪೆಯನ್ನು ಬೇಕಾದರೆ ತೆಗಿಬೋದು, ಇಲ್ಲ ಅಂತಂದರೆ ಬಿಡಬಹುದು. ಅದನ್ನು ಒಳಗಡೆ ಹಾಕಿ ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡು ಹಾಕಿ. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಅದಕ್ಕೆ ಕುಂಕುಮವನ್ನು ಹಾಕಬೇಕು, ಗೊತ್ತಲ್ಲ. ಕುಂಕುಮವನ್ನು ಹಾಕಿ ಜೊತೆಗೆ ನೀವು ಈ ನಿಮ್ಮ ಶತ್ರುವಿನ ಒಂದು ಫೋಟೋವನ್ನು ಹಾಕಿ. ಪಾಸ್ಪೋರ್ಟ್ ಸೈಜ್ ಪ್ರಿಂಟ್ ಪ್ರಿಂಟ್ ಸಿಗುತ್ತೆ ನಿಮಗೆ, ಅಥವಾ ಪ್ರಿಂಟರಲ್ಲಿ ತೊಗೋಬೋದು ನೀವು. ಅದನ್ನು ಕೂಡ ಹಾಕಿ ಹಾಕಿ ನೀವು ಗಂಟನ್ನು ಕಟ್ಟಬೇಕು.
ಗಂಟನ್ನು ಕಟ್ಟಿ ಮನೆಯಿಂದ ಹೊರಗಡೆ ಅದನ್ನು ತೆಗೆದುಕೊಂಡು ಹೋಗಬೇಕು. ಮನೆ ಒಳಗಡೆ ಮಾಡಬಾರ್ದು, ಮನೆಯಿಂದ ಹೊರಗಡೆ ತೆಗೆದುಕೊಂಡು ತೆಗೆದುಕೊಂಡು ನೀವೇನು ಮಾಡಿ ಅಂತಂದರೆ, ಒಂದು ಎಲ್ಲಾರ ಒಂದು ಜಾಗದಲ್ಲಿ ನೀವು ಸ್ವಲ್ಪ ಕರ್ಪೂರವನ್ನು ಹಾಕಿ ಆ ಗಂಟನ್ನು, ಏನೇನು ನೀವು ಬಿಳಿ ಸಾಸಿವೆ ಮತ್ತು ಕಾಳುಮೆಣಸು ಎಲ್ಲ ಹಾಕಿರ್ತಲ್ಲ, ಗಂಟನ್ನು ಕಟ್ಟಿ ಕಟ್ಟಿ ಆಲ್ರೆಡಿ ಕಟ್ಟಿರ್ತೀರ, ಅದ್ರ ಮೇಲೆ ಹಾಕಿ ಕರ್ಪೂರ ಹಾಕಿ ಅದು ಉರಿಯುತ್ತೆ. ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬೇಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದು ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಜೊತೆಗೆ ಬಟ್ಟೆನೂ ಉರಿತಾ ಇರುತ್ತೆ. ಅರ್ಧ ಉರಿಬೇಕು, ಫುಲ್ ಉರಿಬಾರ್ದು. ಅರ್ಧ ಉರಿತಿದ್ದಂಗೆ ಕೆಳಗಡೆ ಸಂಕಲ್ಪ ಮಾಡ್ಕೊಂಡು ಅವರಾಗಿದ್ದವರು ದೂರ ಹೋಗಲಿ ಅಂತ ಪಕ್ಕದಲ್ಲಿ ಒಂದು ಚಿಕ್ಕ ಸೈಜ್ ಕಲ್ಲು ತೊಗೊಂಡು ಅದ್ರ ಮೇಲೆ ಹಾಕ್ಬಿಡಿ, ಉರಿತಾ ಇರುತ್ತೆ ಮೇಲೆ. ನೋಡಿ ಹೆಂಗೆ ಪತ್ರಗುಟ್ಟೋಗ್ಬಿಡ್ತಾನೆ ನಿಮ್ಮ ಶತ್ರು ಅಂತ ಗಡಗಡ ಗಡಗಡ ಅಂತ ಹೇಳ್ತಾನೆ. ಮತ್ತು ಅವನಾಗಿದ್ದ ಅವನು ಅವನಿಗೆ ಫೀಲ್ ಆಗುತ್ತೆ, ಅಯ್ಯೋ ಇವ್ರ ಥರ ಹೋಗ್ಬಾರ್ದಿತ್ತು, ನಂದು ತಪ್ಪಾಗೋಯ್ತು, ನಾನೇ ಇದು ಅಂತ ಒಂದು ಫೀಲು ಆಗುತ್ತೆ ಗೊತ್ತಲ್ಲ. ಈ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ನಿಮ್ಮ ಶತ್ರುಗಳು ದೂರ ಹೋಗ್ತಾರೆ. ಕಮೆಂಟ್ ಮಾಡಿ ನಾನು ಕಳಿಸ್ತೀರಾ, ಎಷ್ಟೊಂದು ಜನ ಖುಷಿ ಆಗುತ್ತೆ, ಒಳ್ಳೆ ಹಂಗೆ ಹಂಗಾಯ್ತು ಹಿಂಗಾಯ್ತು, ಈ ಥರ ಚೆನ್ನಾಗಾಯಿತು, ಆ ಥರ ಚೆನ್ನಾಗಿತ್ತು, ಅದು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗ್ತಾ ಬರುತ್ತೆ ಗೊತ್ತಲ್ಲ.
ಅದ್ಭುತವಾದಂಥ ಒಂದು ತಂತ್ರ ಇದು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಶತ್ರು ಬಾಧೆಗಳು ಜಾಸ್ತಿ ಇದೆಯೋ ಅಂತ ನೀವೇನು ಮಾಡಿ ಅಂತಂದರೆ, ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ ಬರೆದು ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು, ನೀವಲ್ಲಿ ತಂತ್ರವನ್ನು ಮಾಡಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ಅದ್ಭುತವಾಗಿ ಕೆಲಸ ಆಗುತ್ತೆ. ನಿಮ್ಮ ಶತ್ರುಗಳು ಅವರಾಗಿದ್ದವರೇ ದೂರ ಹೋಗ್ಬಿಡ್ತಾರೆ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಮಗೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ಮ ವಧುವರ ಮಾಹಿತಿ. ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ನ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನೀವು ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ.
ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.